Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ವಿಡಿಯೋ ಮಾಡಿ ಮಾಡ್ತಾ ಇರೋದು ನವರಾತ್ರಿಯ ಶಕ್ತಿ ದೇವತೆಯಾದ ಶೈಲಪುತ್ರಿಯ ಕತೆ, ಅವರು ಹೇಗೆ ಜನನ ಆಯಿತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಮೊದಲನೇ ದಿನ ಯಾವ ಬಣ್ಣದ್ದು ವಸ್ ಸೀರೆ ಹಾಕ್ಕೋಬೇಕು, ಏನು ದೇವಿಗೆ ಶೈಲಪುತ್ರಿಗೆ ಏನು ನೈವೇದ್ಯ ಮಾಡಬೇಕು, ಮತ್ತು ಅವರು ಜನನವಾಗಿರೋ ಕಥೆನ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನವರಾತ್ರಿ ಈ ಸತಿ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಶುರುವಾಗಿದೆ ಫ್ರೆಂಡ್ಸ್. ಮೊದಲನೇ ಅವತಾರದ ಹೆಸರು ಶೈಲಪುತ್ರಿ, ಬಣ್ಣ ಬಿಳಿ ಬಣ್ಣ. ಮತ್ತು ಈ ಶೈಲಪುತ್ರಿ ಪರ್ವತ ರಾಜನ ಪುತ್ರಿ. ಶಕ್ತಿ ದೇವತೆಯ ಆರಾಧನೆಯಾಗಿರುವ ಶೈಲಪುತ್ರಿಯ ಕತೆ ಇದು. ಅತ್ಯಂತ ಸೌಮ್ಯ ರೂಪದಲ್ಲಿರುವ ವೃಷಭ ವಾಹನ, ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ ಇಟ್ಕೊಂಡಿರೋರೇ ಶೈಲಪುತ್ರಿ. ಶೈಲ ಅಂದರೆ ಪರ್ವತ. ಹಿಂದಿನ ಜನ್ಮದಲ್ಲಿ ಪ ಪ್ರಜಾಪತಿ ದಕ್ಷನ ಮಗಳಾಗಿ ಅವತಾರ ಎತ್ತಿರೋದು ಎತ್ತಿರೋದು. ಆಗ ಆಕೆಯ ಹೆಸರು ಸತಿ, ಆಕೆಯ ಪತಿ ಶಿವ. ಪ್ರಜಾಪತಿ ದಕ್ಷ ಒಂದು ಯಜ್ಞವನ್ನು ಮಾಡುತ್ತಾರೆ. ಆಗ ಎಲ್ಲ ದೇವತೆಗಳನ್ನು ಆಹ್ವಾನ ಮಾಡ್ತಾರೆ. ಆದರೆ ಅಳಿಯ ಮಗಳನ್ನು ಮಾತ್ರ ಈ ಆ ಯಜ್ಞಕ್ಕೆ ಆಹ್ವಾನ ಮಾಡಲ್ಲ ಪ್ರಜಾಪತಿ. ಆಗ ಸತಿ ತಂದೆ ಮಾಡ್ತಿರೋ ಯಜ್ಞಕ್ಕೆ ನಾವು ಹೋಗೋಣ ಎಂದು ಶಿವನ ಕೇಳ್ತಾಳೆ. ಆಗ ಶಿವ ಹೇಳ್ತಾರೆ, ಕರೆಯದೆ ಯಾರ ಮನೆಗೂ ಹೋಗಬಾರ್ದು ಎಂದು ಶಿವನು ಹೇಳಿದಾಗ ಸತಿ ತವರು ಮನೆ ನೆನಪಾಗಿ ಶಿವನ ಮಾತನ್ನು ಮೀರಿ ಆ ಯಜ್ಞಕ್ಕೆ ಒಬ್ಬಳೇ ಹೋಗುತ್ತಾಳೆ. ಆದರೆ ಅಲ್ಲಿ ಸತಿಯನ್ನು ನೋಡಿ ಯಾರೂ ಪ್ರೀತಿಯಿಂದ ಮಾತನಾಡಿಸೋದಿಲ್ಲ, ಅವ್ರ ಕಡೆ ನೋಡೋದು ಇಲ್ಲ. ತಂದೆನೂ ಸಹ ನೋಡಿಯೂ ನೋಡದ ಹಾಗೆ ಹೊರಟೋಗ್ತಾರೆ. ಆಗ ಸತಿಗೆ ಶಿವನ ಮಾತು ಮಾತಿಗೆ ಬೆಲೆ ಕೊಡದೆ ಬಂದಿದ್ದು ತನ್ನ ತಪ್ಪಾಯಿತು ಅಂತ ತುಂಬ ಬೇಜಾರು ಮಾಡ್ಕೋತಾರೆ. ಆಗ ದಕ್ಷ ಪ್ರಜಾಪತಿ ಶಿವನ ಬಗ್ಗೆ ಎಲ್ಲರ ಹತ್ರ ಅಪಮಾನವಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅದನ್ನೆಲ್ಲ ಕೇಳಿದ ಸತಿಗೆ ತಡೆಯೋಕ್ಕೆ ಆಗಲಿಲ್ಲ. ಆಗ ತನ್ನ ತಂದೆ ಮಾಡ್ತಿದ್ದ ಯಜ್ಞಕುಂಡಕ್ಕೆ ಹಾರಿ ತಮ್ಮ ಪ್ರಾಣನ ಕಳ್ಕೊತಾಳೆ, ಪ್ರಾಯಶ್ಚಿತ್ತ ಮಾಡ್ಕೋತಾರೆ. ಆ ಸಂಗತಿ ಕೇಳಿದ ಶಿವ ಕೋಪಗೊಂಡು ತನ್ನ ಗಣಗಳನ್ನು ಕಳಿಸ್ಬಿಟ್ಟು ಈ ಯಜ್ಞನ ಧ್ವಂಸ ಮಾಡಿ ಅಂತ ಹೇಳ್ತಾರೆ. ಆ ಯಜ್ಞಕುಂಡಕ್ಕೆ ಹಾರಿದ ಸತಿನೇ ಮುಂದಿನ ಜನ್ಮದಲ್ಲಿ ಶೈಲರಾಜ ಹಿಮವಂತನ ಪುತ್ರಿಯಾಗಿ ಅತ್ಯಂತ ಸುಂದರವಾದ ಸೌಮ್ಯವಾದ ಶೈಲಪುತ್ರಿಯಾಗಿ ಜನ್ಮ ಪಡ್ಕೊತಾರೆ. ಶೈಲಪುತ್ರಿ ಆರಾಧನೆಯಿಂದ ಮನೆಯಲ್ಲಿ ಸಂಪತ್ತು ಸಂ ಸಂಪತ್ತು ಪ್ರಾಪ್ತಿಯಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಶೈಲಪುತ್ರಿ ದುರ್ಗಾದೇವಿ ಅಂಶ ಆಗಿರೋದ್ರಿಂದ ನಾಳೆ ದುರ್ಗಾದೇವಿದು ಪಾರ್ವತಿದು ಯಾವ್ದಾದ್ರು ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ನಾಳೆ ಬಿಳಿ ಬಣ್ಣದ ವಸ್ತ್ರ ಹಾಕ್ಕೊಳ್ಳಿ, ಇಲ್ಲ ಕ್ರೀಮ್ ಕಲರು ಈ ಥರ ಬಟ್ ಯಾವ್ದು ಸೀರೆ ಉಟ್ಟು ಬಿಳಿ ಬಣ್ಣದ ಹೂಗಳನ್ನು ಹಾಕಿ ಪೂಜೆ ಮಾಡಿ ಫ್ರೆಂಡ್ಸ್. ಬಿಳಿ ಬಣ್ಣದ್ದು ಹೂಗಳು, ಮಲ್ಲಿಗೆ, ಮಲ್ಲೆ, ಜಾಜಿ ಈ ಥರ ಪುಷ್ಪಗಳು ಹಾಕಿ ಪೂಜೆ ಮಾಡಿ ಫ್ರೆಂಡ್ಸ್. ಆಮೇಲೆ ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ್ದು ಯಾವ್ದಾದ್ರು ಒಂದು ಪಾಯಸ, ಇಲ್ಲ ಅಕ್ಕಿ ಪಾಯಸ, ಮೊಸರನ್ನ ಯಾವ್ದಾದ್ರು ಒಂದು ನೈ ನೈವೇದ್ಯ ಮಾಡಿ ಪೂಜೆ ಮಾಡಿ ಫ್ರೆಂಡ್ಸ್. ತುಂಬ ಒಳ್ಳೆಯದಾಗ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಮುಂದೆ ಹಾಕಿದ್ದೀನಿ ನಾನು ಅದರದ್ದು ದ ಶೈಲಪುತ್ರಿದು ಸ್ತೋತ್ರನ ಹಾಕಿದ್ದೀನಿ. ಮತ್ತು ಶೈಲಪುತ್ರಿದು ಅಷ್ಟೋತ್ತರ ಹೇಳಿ ಬಿಳಿ ಹೂವಿನಿಂದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಶೈಲಪುತ್ರಿ ಶೈಲಪುತ್ರಿದು ಮಂತ್ರ ಹೇಳಿ ಪೂಜೆ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಈಗ ನಾನು ಅವರ ಆ ಮಂತ್ರನ ಓದ್ತೀನಿ. ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರ ಶೈಲಪುತ್ರಿ ಯಶಸ್ವಿನಿ ಅಂತ ಈ ಮಂತ್ರ ಹೇಳಿ ಪೂಜೆ ಮಾಡಿ, ನಿಮಗೆ ಸಕಲ ಸೌಭಾಗ್ಯ ಸಿಗುತ್ತೆ ಫ್ರೆಂಡ್ಸ್. ಆಯುರಾರೋಗ್ಯ ಎಲ್ಲ ಸಿಗುತ್ತೆ. ನೀವು ಪೂಜೆ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ ಶೇರ್ ಮಾಡಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಎಲ್ಲ ನವರ ನವರಾತ್ರಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವಿ ಶೈಲಪುತ್ರಿನ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲ ಶೈಲಪುತ್ರಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನವರಾತ್ರಿ ಒಂಬತ್ತು ದಿನ ಇದೇ ಥರ ವೀಡಿಯೋಸ್ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ ನನಗೆ. ಒಂಬತ್ತು ದಿನದ್ದು ಎಲ್ಲ ದೇವಿಯ ನವದುರ್ಗೆಯದು ಎಲ್ಲ ಥರ ಕಥೆನ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ friends. Okay, thank you very much friends. Video watch ಮಾಡಿದ್ದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಫ್ರೆಂಡ್ಸ್. Thank you.